ವೀಕ್ಷಕರೇ ನಮಸ್ಕಾರ. ವರ್ಷಪೂರ್ತಿ ಪ್ರತಿದಿನ ಒಂದಲ್ಲ ಒಂದು ವಿಶೇಷತೆ ಹೊಂದಿರುತ್ತದೆ. ಆ ಬಗ್ಗೆ ಎಲ್ಲರೂ ಅಂದರೆ ಮಕ್ಕಳಿಂದ ಹಿಡಿದು ಹಿರಿಯರವರೆಗೂ ತಿಳಿಯಬೇಕು ಎಂಬ ಕುತೂಹಲ ಹಂಬಲ ಇದ್ದೇ ಇರುತ್ತದೆ. ಈ ನಿಟ್ಟಿನಲ್ಲಿ ನಿಮ್ಮ ಬಿಜಿ ಪ್ಲಸ್ ಪಕ್ಕಾ ಸುದ್ದಿ ವಾಹಿನಿ ಈ ದಿನ ವಿಶೇಷ ಎಂಬ ವಿನೂತನ ಕಾರ್ಯಕ್ರಮ ರೂಪಿಸಿ ಪ್ರತಿದಿನ ಪ್ರಸಾರ ಮಾಡುತ್ತಿದೆ. ಎರಡ್ ಸಾವಿರದ ಇಪ್ಪತ್ನಾಲ್ಕರ ಕೊನೆಯ ತಿಂಗಳಾದ ಈ ಡಿಸೆಂಬರ್ನಲ್ಲಿ ವಿವಿಧ ರಾಷ್ಟ್ರೀಯ ಅಂತಾರಾಷ್ಟ್ರೀಯ ದಿನ ಹಾಗೂ ಜಯಂತಿ, ಪುಣ್ಯತಿಥಿ, ಸ್ಮರಣೆ ದಿನಗಳನ್ನು ಆಚರಿಸಲಾಗುತ್ತಿದೆ. ಇವುಗಳ ಬಗ್ಗೆ ನಮ್ಮ ವಾಹಿನಿಯ ವೀಕ್ಷಕರಲ್ಲಿ ಜಾಗೃತಿಯನ್ನು ಮೂಡಿಸುವ ನಿರ್ದಿಷ್ಟ ಉದ್ದೇಶವನ್ನು ನಿಮ್ಮ ಬಿಜಿ ಪ್ಲಸ್ ಪಕ್ಕಾ ಸುದ್ದಿ ವಾಹಿನಿ ಹೊಂದಿದೆ. ಈ ದಿನ ಡಿಸೆಂಬರ್ ಇಪ್ಪತ್ತೊಂದರ ವಿಶೇಷ ಏನೆಂದರೆ ವಿಶ್ವ ಧ್ಯಾನ ದಿನ. ಧ್ಯಾನ ಮತ್ತು ಅದರ ಪ್ರಯೋಜನಗಳ ಬಗ್ಗೆ ಅರಿವು ಮೂಡಿಸಲು ಈ ದಿನವನ್ನು ವಿಶ್ವ ಧ್ಯಾನ ದಿನವೆಂದು ಆಚರಿಸಿಕೊಂಡು ಬರಲಾಗುತ್ತಿದೆ. ಇದು ದೈಹಿಕ ಮತ್ತು ಮಾನಸಿಕ ಆರೋಗ್ಯದ ಅತ್ಯುನ್ನತ ಗುಣಮಟ್ಟವನ್ನು ಆನಂದಿಸುವ ಪ್ರತಿಯೊಬ್ಬ ಹಕ್ಕನ್ನು ನೆನಪಿಸುತ್ತದೆ. ಈ ಮಹತ್ವದ ದಿನ ಕುರಿತು ಕುಶಿಯ ಮದ್ದಾನಿ ಹಿರೇಮಠದ ಪೀಠಾಧಿಪತಿ ಕರಿಬಸವೇಶ್ವರ ಶಿವಾಚಾರ್ಯ ಸ್ವಾಮೀಜಿಯವರು ನಮ್ಮೊಂದಿಗಿದ್ದಾರೆ. ಈ ಧ್ಯಾನ ದಿನದ ಮಹತ್ವದ ಕುರಿತು ತಿಳಿಸಿಕೊಡಲಿದ್ದಾರೆ. ಬನ್ನಿ ಕೇಳೋಣ. ಅಪ್ಪಾಜಿ ಬುದ್ಧಿ, ತಮ್ಮ ನಮಸ್ಕಾರ.
ಹಾಂ.
ಈ ದಿನದ ವಿಶೇಷ ಧ್ಯಾನ, ಅದು ನಾವು ನಾವು ವಿಶೇಷವಾಗಿ ಅದು ಹೇಳೋದೇನಿಲ್ಲ. ಧ್ಯಾನ ಬಗ್ಗೆ ನಾವು ತಮ್ಮಂಥ ಗುರು ಹಿರಿಯರಿಂದ ನಾವು ತಿಳ್ಕೊಬೇಕಂತ, ನಾವು ಅರಿವಿನ ಮಾರ್ಗದಲ್ಲಿ ನಡಿಬೇಕನ್ನಪ್ಪಂದ್ರೆ ತಮ್ಮ ಮಾರ್ಗದರ್ಶನ ಬೇಕು. ಈ ನಿಟ್ಟಿನಲ್ಲಿ ಧ್ಯಾನದ ಮಹತ್ವದ ಕುರಿತು ನಮ್ಮ ವೀಕ್ಷಕರಿಗೆ ತಿಳಿಸಿಕೊಡಿ.
ಹ್ಞೂ ಹ್ಞೂ ವಿಶ್ವ ಧ್ಯಾನದ ದಿನಾಚರಣೆ ಇದು ಇಂದಿನದಲ್ಲ, ಮುಂದಿನದಲ್ಲ, ಇದು ಪುರಾತನವಾಗಿರ್ತಕ್ಕಂಥ ಒಂದು ಶಕ್ತಿ ಇದು. ಅದರ ಜೊತೆ ಇವತ್ತು ಧ್ಯಾನದ ವಿಶ್ವ ಧ್ಯಾನದ ದಿನಾಚರಣೆ ಇವತ್ತು ಇಂದು ಮಾಡಿದ್ದು ಬಹಳ ನಮಗೆ ಸಂತೋಷ ಆಗ್ತದೆ. ಅದರ ಜೊತೆ ಈ ಧ್ಯಾನ ಅಂದರೆ ಒಂದು ಸೇವೆ ಅಂತ ಅರ್ಥ ಆಗ್ತೈತೆ. ಧ್ಯಾನ ಮೂಲ ಗುರುವು ಮೂಲ, ಪೂಜಾ ಮೂಲ ಗುರುಪದಂ ಅಂತ ಹೇಳ್ತಾರೆ. ಧ್ಯಾನ ಮಾಡೋದ್ರಿಂದ ನಮ್ಮ ಮನಸ್ಸು ಸುಂದರವಾಗಿರ್ತತೆ, ನಮ್ಮ ಮನಸ್ಸು ಸ್ವಚ್ಛ ಇರ್ತತೆ. ಇವತ್ತು ಇಂದಿನ ಒಂದು ಋಷಿಮುನಿಗಳು ಗುಹೆಯೊಳಗೆ, ಇವತ್ತು ಕಾಡಿನೊಳಗೆ, ಅರಣ್ಯದೊಳಗೆ, ಇವತ್ತು ಹೊಳೆಯ ದಂಡಿಯೊಳಗೆ ಇವತ್ತು ಧ್ಯಾನವನ್ನು ಮಾಡುವಂಥ ಕೆಲಸವನ್ನು ಮಾಡ್ತಾ ಇದ್ರು. ಅವ್ರು ಹ್ಯಾಕೆ ಮಾಡ್ತಾ ಇದ್ರು ಅಂದರೆ, ಆ ಧ್ಯಾನ ಮಾಡೋದ್ರಿಂದ ಆ ಒಂದು ಶಕ್ತಿಯನ್ನು ಪಡೆದುಕೊಳ್ಳುವಂತಹ ಕೆಲಸವನ್ನು ಮಾಡ್ತಿದ್ರು ಅವರು. ಇವತ್ತೊಬ್ಬ ರೈತ ನಾನು ಎಷ್ಟೇ ಬೆಳಿಬೇಕಂತಕ್ಕಂಥ ಒಂದು ಮನೋಭಾವನೆ ಇಟ್ಟುಕೊಂಡು ಯಾವ ರೀತಿ ಒಂದು ಭೂಮಿಯೊಳಗೆ ಉಳುಮೆ ಮಾಡ್ತಾನ, ಹಾಗೆ ಇವತ್ತು ಋಷಿಮುನಿಗಳಾಗಲಿ, ಶರಣರಾಗಲಿ, ಸಂತರಾಗಲಿ, ಮಹಾತ್ಮರಾಗಲಿ ಅವರೆಲ್ಲ ಏನು ಮಾಡ್ತಿದ್ರು ಅಂದ್ರೆ ಧ್ಯಾನದ ಮೂಲಕ ತಮ್ಮ ಶಕ್ತಿಯನ್ನು ಬೆಳೆಸ್ಕೊಂತಿದ್ರು ಅವರು.
ಹ್ಮ್ ಹ್ಮ್ ಆರಂಭಕ್ಕೆ ಮುಂಚೆ ಸಂಕಲ್ಪ ಮಾಡ್ಕೊಂತೀವಿ.
ಸಂಕಲ್ಪ ಮಾಡಿಕೊಂಡು ಅದನ್ನು ಅವರು ಬೆಳೆಸಿಕೊಳ್ಳುವಂಥ ಕೆಲಸ ಮಾಡ್ತಿದ್ರು. ಅದರಿಂದ ಸಮಾಜಕ್ಕೆ ಒಳ್ಳೆಯದಾಗುವಂಥ ಕೆಲಸ ಮಾಡ್ತಿದ್ರು ಅವರು. ಇವತ್ತು ಆರೋಗ್ಯವಾಗಿರ್ತಕ್ಕಂಥ ಕೆಲಸ ಆಗ್ತಿತ್ತು. ಆರೋಗ್ಯವೇ ಭಾಗ್ಯ ಅಂತ ಹೇಳ್ತಾರೆ.
ಹ್ಮ್
ಆರೋಗ್ಯ ಭಾಗ್ಯ, ನಮಗೆ ಆ ಆರೋಗ್ಯ ಚೆನ್ನಾಗಿರ್ಬೇಕಂದ್ರೆ ನಾವು ಧ್ಯಾನ ಮಾಡೋದ್ರ ಮೂಲಕವಾಗಿ ಇವತ್ತು ನಮ್ಮ ಆರೋಗ್ಯವನ್ನು ಚೆನ್ನಾಗಿಟ್ಟುಕೊಳ್ಳಲಿಕ್ಕೆ ಸಾಧ್ಯ ಆಗ್ತದೆ.
ದಿನದ ಜಂಜಾಟದ ಮಾನಸಿಕ ಒತ್ತಡಗಳನ್ನ ಕಳೆದುಕೊಳ್ಳೋದು.
ಜಂಜಾಟ ಈ ಒಂದು ಜಂಜಾಟದ ಒಂದು ವ್ಯವಸ್ಥಿತಿ ಒಳಗೆ ನಾವು ಏನು ಬದುಕಕತ್ತೀವಲ್ಲ, ಇದನ್ನು ನಾವು ಸ್ವಲ್ಪ ಮನಸ್ಸಿಗೆ ಶಾಂತಿ ಆಗ್ಬೇಕಂದ್ರೆ ನಾವು ಧ್ಯಾನವನ್ನು ಮಾಡುವಂಥ ಕೆಲಸ ಮಾಡಬೇಕಾಗ್ತದೆ. ಧ್ಯಾನ ಅಂದ್ರೆ ಏಕಾಗ್ರಚಿತ್ತವಾಗಿರ್ತಕ್ಕಂಥದ್ದು.
ಹ್ಮ್
ನಾವೊಂದು ಸಂಕಲ್ಪ ಇಟ್ಕೋಬೇಕು. ಯಾವುದೇ ಒಂದು ಸಂಕಲ್ಪ ನಮ್ಮ ಮನಸ್ಸಿಗೆ ಆನಂದ, ಶಾಂತಿ, ಸಮಾಧಾನ, ಸದ್ಗುಣಗಳು ನಾವು ಬೆಳೆಸ್ಕೋಬೇಕಂದ್ರೆ ಆ ಧ್ಯಾನದ ಮುಖಾಂತರ ನಾವು ಬೆಳೆಸ್ಕೋಬೇಕು ಹೊರತು ಇನ್ನೊಂದು ಯಾವ ಸಂಪತ್ತಿನಿಂದ ನಾವು ಬೆಳೆಸ್ಕೊಳ್ಲಿಕ್ಕೆ ಸಾಧ್ಯ ಇಲ್ಲ.
ಅಪ್ಪಾಜಿ, ಇನ್ನೊಂದು, ಈ ಧ್ಯಾನ ಅಂದ್ರೆ ಸಾಮಾನ್ಯವಾಗಿ ಜನರಿಗೆ ಗೊತ್ತಾಗಿಲ್ಲ. ಹೋಗಿ ಒಂದು ಗಿಡದ ಕೆಳಗೋ ಎಲ್ಲೋ ಒಂದು ಕುಂತು ಬಿಡೋದು ಈ ರೀತಿ ಅಂತ. ಆದ್ರೆ ಧ್ಯಾನ ನಾವು ಪಡಿಬೇಕನ್ನೋದ ಸ್ಥಳ ಮ- ಮಾರ್ಗನೂ ಬೇಕು, ಗುರುವಿನ ಮಾರ್ಗದರ್ಶನ.
ಅದಕ್ಕೊಂದು ಸ್ಥಳಗಳದಾವು,
ಆ ನಿಟ್ಟಿನಲ್ಲಿ ಹೇಳೋದು.
ಹಾಕಬೇಕು. ಈಗ ನಾವು ಶಿವನನ್ನ ಧ್ಯಾನ ಮಾಡ್ತೀವಿ. ಶಿವನ ಧ್ಯಾನ ಮಾಡಬೇಕಾಗಿತ್ತು ಅಂದ್ರೆ ನಾವೇನು ಮಾಡ್ತೀವಿ ಅಂದ್ರೆ ಗುರುವಿನ ಮಾರ್ಗದರ್ಶನ ಬಹಳ ಮುಖ್ಯವಾಗಿರ್ತಕ್ಕಂಥದ್ದು ಬೇಕು.
ಹ್ಮ್
ಗುರು ಇದ್ದಾಗ ಮಾತ್ರ ಶಿವ ನಮ್ಗೆ ದರ್ಶನ ಆಗ್ಲಿಕ್ಕೆ ಸಾಧ್ಯ ಐತಿ. ಗುರುವಿನ ಮಾರ್ಗದರ್ಶನ ಬೇಕು. ಇವತ್ತು ಅದಕ್ಕೆ ಹೇಳ್ತಾರೆ, ಗುರು ಭಕ್ತಿ ವಿಹೀನಸ್ಯ ಶಿವಭಕ್ತರನ್ನ ಜಾಯತೆ ಅಂತ ಹೇಳ್ತಾರೆ. ಯಾಕಂದ್ರೆ ನಾವು ಶಿವ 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 ಅಂತ ಧ್ಯಾನ ಮಾಡಿದ್ರ ಶಿವನ ಪ್ರತ್ಯಕ್ಷವಾಗಿ ಕಾಣಂಗಿಲ್ಲ.
ಹ್ಮ್
ಶಿವನನ್ನ ನಾವು ಒಲಿಸ್ಕೋಬೇಕಾಗಿತ್ತು, ಆ ಭಗವಂತನನ್ನ ನಾವು ಸಮೀಪ ನಾವು ಹೋಗಬೇಕಾಗಿತ್ತಂದ್ರೆ ನಾವೇನು ಮಾಡ್ಬೇಕಂದ್ರೆ ಇವತ್ತು ನಾವು ಗುರುವಿನ ಮಾರ್ಗದರ್ಶನೊಳಗ ಅದಕ್ಕೆ ಗುರು ಧ್ಯಾನ ಅಂತ ಹೇಳ್ತಾರೆ.
ಹ್ಮ್
ಫಸ್ಟಿಗೆ ಏನೇ ಮಾಡ್ಬೇಕಾದ್ರೆ ಒಂದು ಸಂಕಲ್ಪವನ್ನು ಮಾಡ್ಕೋಬೇಕಂದ್ರೆ ಗುರುವಿನ ಮಾರ್ಗದರ್ಶನ ಭಾಳ ಮುಖ್ಯ. ಆವಾಗ ಗುರು ಧ್ಯಾನ ಮಾಡಿದ ಮ್ಯಾಗೆ ಶಿವಧ್ಯಾನಗಳನ್ನು ಮಾಡುವಂಥ ನಮ್ಮ ಸಂಪ್ರದಾಯ.
ಶಿವ
ಅಂತ ನಾವು ತಿಳ್ಕೊಂಡೀವಿ.
ಈ ಇನ್ನೊಂದು ಅಪ್ಪಾಜಿ, ಈಗ ನಾವು ಹಿಂದಕ ನಮ್ಮ ಅಜ್ಜ ಅಪ್ಪ ಅವ್ವ ಎಲ್ಲರೂ ಒಂದು ಧ್ಯಾನದೊಳಗೆ ಬೆಳಗ್ಗೆ ಒಂದು ವ್ಯವಸ್ಥೆ ಇರ್ತಿತ್ತು, ಒಂದು ಸಂಸ್ಕಾರ, ಸೂರ್ಯೋದಯಕ್ಕಿಂತ ಮುನ್ನ ಹೇಳುವುದು, ಒಂದು ಅವ್ರು ಕಂಡ್ಕೊಂಡಿದ್ದು ಲಿಂಗ ಪೂಜೆ ಒಳಗ ಆ ಪದ್ಧತಿ ಯಾವಾಗ ಅನ್ನೋದು ಈಗಿನ ಜನರಿಗೆ ಇಲ್ಲ, ಯುವ ಜನತೆಗಿಲ್ಲ.
ಹ್ಮ್ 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 ಇಲ್ಲ, ಹಾ ಅದನ್ನ ಆ ಸಂಪ್ರದಾಯವನ್ನು ಬೆಳೆಸ್ಕೊಂಡು ಹೋಗ್ಬೇಕು ಅದನ್ನು.
ಆ ನಿಟ್ಟಿನಲ್ಲಿ
ಯಾಕಂದ್ರೆ ಎಲ್ಲರೂ ತಮ್ಮ ಒಂದು ಒತ್ತಡದೊಳಕ್ಕೆ ಏನು ಅದಾರಲ್ಲ, ಇದಕ್ಕೊಂದು ಧ್ಯಾನಕ್ಕೋಸ್ಕರವಾಗಿಯೇ ಒಂದು ಹತ್ತು ನಿಮಿಷ ಪ್ರತಿ ದಿವಸ ಹತ್ತು ನಿಮಿಷ ಸಮಯ ತೆಗೆದುಕೊಳ್ಬೇಕಾಗ್ತದೆ. ಅದಕ್ಕೆ ವೇಳೆನ ನಾವು ಬಹಳ ಮುಖ್ಯ. ಬೆಳಗ್ಗೆ ಮುಂಜಾನೆನೇ ನಾವು ಧ್ಯಾನ ಮಾಡಿದ್ರೆ ನಮ್ಮಲ್ಲಿ ಆ ಒಂದು ಚೈತನ್ಯ ಅಂತಕ್ಕಂಥದ್ದು, ಅಂದ್ರೆ ಚೈತನ್ಯ ಅದಕ್ಕೆ ಬೇಕಂತಂದ್ರೆ ಕಾಯಕ ಮಾಡಲಿಕ್ಕೆ ಚೈತನ್ಯ ಬೇಕು ನಮಗೆ.
ಹ್ಮ್ ಹ್ಮ್ ಹ್ಮ್
ಕಾಯಕ ಮಾಡಬೇಕಾದ್ರೆ ಏನೇ ಒಂದು ಕೆಲಸ ಕಾರ್ಯಗಳಿಗೆ ನಾವು ಹೋಗ್ಬೇಕಾದ್ರೆ ಅದಕ್ಕೊಂದು ಚೈತನ್ಯ ಬೇಕಾ. ಆ ಚೈತನ್ಯ ಎದರಿಂದ ಬರ್ತೈತೆ ಅಂದ್ರೆ ಧ್ಯಾನದ ಮೂಲಕವಾಗಿ ಆ ಚೈತನ್ಯ ಬರ್ತೈತೆ ಹೊರತಾಗಿ ಇನ್ನೊಂದ್ರ ಮೂಲಕವಾಗಿ ಬರಂಗಿಲ್ಲ.
ಹ್ಮ್
ಈ ಮನುಷ್ಯ ಇವತ್ತು ಲೌಕಿಕವಾಗಿ ನಾವು ಹೇಳ್ಬೇಕಂದ್ರೆ ಹಣ ಇದ್ದಾಗ ಮನುಷ್ಯ ಮನುಷ್ಯನಲ್ಲಿ ಖುಷಿ ಇರ್ತಾನ.
ಹ್ಮ್
ಹಣ ಕಳ್ಕೊಂಡ ಮೇಲೆ ಮನುಷ್ಯ ಅದು ಕುಗ್ತಾನ.
ಕುಗ್ಗುತ್ತ.
ಆದ್ರೆ ಇದು ಧ್ಯಾನ ಮಾಡೋದು ಹಂಗಲ್ಲ. ಇವತ್ತೇನಪ್ಪ ಅಂದ್ರೆ ಧ್ಯಾನ ಮಾಡೋದ್ರಿಂದ ಮನುಷ್ಯ ಕುಗ್ಗುವುದಿಲ್ಲ, ಅವ ಹಿಗ್ಗುವುದೂ ಇಲ್ಲ, ಅವನಲ್ಲಿ ಒಂದು ಚೈತನ್ಯ ಬರ್ತೈತೆ.
ಹ್ಮ್
ನಾನೇ ಒಂದು ಶಿವನ ಸ್ವರೂಪ ಆಗ್ತೀನಿ, ನಾನೇ ಒಂದು ಭಗವಂತನ ಸ್ವರೂಪ ಆಗ್ತೀನಿ.
ಹ್ಮ್ ಹ್ಮ್
ನಾವು ಹೇಳಿದಂಥ ಅವು ಏನು ಋಷಿ ಮುನಿಗಳು ಯಾಕೆ ಅವರು ಧ್ಯಾನ ಮಾಡಿದ್ರು ಅಂದ್ರೆ ಅವರು ಸಮಾಜ ತಿದ್ದುವಂಥ ಕೆಲಸ ಮಾಡಿದ್ರು, ಧ್ಯಾನದ ಮುಖಾಂತರ ಸಮಾಜ ತಿದ್ದುವಂಥ ಕೆಲಸ ಮಾಡಿದರು.
ಹ್ಮ್
ಆಮ್ಯಾಗ ಇವತ್ತು ಅವ್ರು ಹೇಳಿದಂಥ ಒಂದು ವಾಕ್ಯಗಳು ಸಿದ್ಧಿ ಆದವು, ಅವ್ರು ಮಾಡಿದಂಥ ಕಾರ್ಯ ಸಕ್ಸಸ್ ಆದವು.
ಹ್ಮ್
ಅವ್ರು ಏನು ತಮ್ಮ ಕೈಯಿಂದ ಒಂದು ಮುಟ್ಟಿ ಮುಟ್ಟಿದಂಥ ಕೈಯಿಂದ ಮುಟ್ಟಿದಂಥದ್ದು ಚಿನ್ನ ಆತು. ಅವರು ಎದರ ಮೂಲಕ? ಆ ಒಂದು ನಾಮಸ್ಮರಣೆ ಮೂಲಕ, ಆ ತಪಸ್ಸಿನ ಮೂಲಕ. ಅದು ಯಾವ ತಪಸ್ಸು ಅಂದ್ರೆ ಅದು ಅದು ಒಂದು ಶಕ್ತಿ.
ಹ್ಮ್
ಅದು ಆ ಶಕ್ತಿ ಅದರಿಂದ ಅಂದ್ರೆ ಧ್ಯಾನದ ಮುಖಾಂತರ ಆ ಶಕ್ತಿ ಬರ್ತೈತೆ ಹೊರತಾಗಿ ಇನ್ನೊಂದ್ರ ಮುಖಾಂತರ ಬರಂಗಿಲ್ಲ.
ಹ್ಮ್
ಅದಕ್ಕೆ ಆದಷ್ಟು ನಮ್ಮ ಮಕ್ಕಳಿಗೆ ಈಗಿನ ಒಂದು ದಿನಮಾನದೊಳಗೆ ಒಂದು ಒಂದು ಸಂಸ್ಕಾರ ಸಂಸ್ಕೃತಿ ಅಂತಕ್ಕಂಥದ್ದು ಇವತ್ತು ನಾವು ಕಲಿಸಿಕೊಡುವಂಥ ಒಂದು ಕಾರ್ಯ ಆಗಬೇಕಾಗೈತೆ. ಅದಕ್ಕೆ ನಮ್ಮ ಈ ಒಂದು ವಾಹಿನಿ ಮುಖಾಂತರವಾಗಿ ನೀವು ಈ ಕಾರ್ಯಗಳನ್ನು ಮಾಡಿದ್ದು ಬಹಳ ನಮಗೆ ಸಂತೋಷ ಆಗಿದೆ. ಅದಕ್ಕೆ ಇದು ಮುಂದುವರಿಲಿ ಅಂತಕ್ಕಂಥದ್ದು ನಮ್ಮ ಒಂದು ಆಶಯ ಅಂತಕ್ಕಂಥ.
ಈ ಅಪ್ಪಾಜಿ ಇನ್ನೊಂದು, ಇದು ಈ ಧ್ಯಾನ ಅನ್ನೋದು ಒಂದು ಸಾಧನ.
ಹ್ಮ್
ಈ ಸಾಧನ ನಮ್ಮ ಹಿಂದೆ ಋಷಿ ಮುನಿಗಳು ಅವರೆಲ್ಲ ಅವ್ರು ಹಾಕಿಕೊಟ್ಟಂಥದ್ದು. ಈಗ ಇಡೀ ಈ ಪ್ರಪಂಚನೇ ಅದನ್ನ ಸ್ವೀಕಾರ ಮಾಡೈತಿ.
ಹ್ಮ್
ಈ ಇರ್ತಕ್ಕಂಥ ಎಲ್ಲ ರಾಷ್ಟ್ರಗಳು ಒಕ್ಕೂಟವಾಗಿರ್ತಕ್ಕಂಥ ವಿಶ್ವಸಂಸ್ಥೆ ಅದನ್ನ ಈ ದಿನವನ್ನ ಆ ವಿಶ್ವ ಮೆಡಿಟೇಷನ್ ದಿನ, ಧ್ಯಾನ ದಿನವನ್ನಾಗಿ ಆಚರಣೆ ತಂದಿದೆ. ಇದು ಅದು ಅಷ್ಟು ಮಹತ್ವ ಅದು ತಂದೆ ತಂದ ಬಳಿಕ ನಾವು ಅದನ್ನ ಯಾವ ರೀತಿ ಅಳವಡಿಸ್ಕೊಳ್ಬೇಕು ನಿಟ್ಟಿನಲ್ಲಿ ತಾವೇನು ಹೇಳ್ತೀರಿ? ಅದನ್ನ ವಿಶ್ವನ ಒಪ್ ಒಪ್ಕೊಂಡ್ಬಿಟ್ಟೈತಿ.
ಇದು ಪುರಾತನರ ಕಾಲದಿಂದಲೂ ಒಪ್ಪಿದಂಥ ವಿಚಾರಗಳಿವೆಲ್ಲ. ಅವನ್ನೆಲ್ಲ ನಾವು ಮರಿತಾ ಇದ್ದೀವಿ, ಅದನ್ನು ನಾವು ದೂರೀಕರಿಸ್ತಾ ಇದ್ದೀವಿ. ಅದನ್ನು ಅದರಿಂದ ನಮ್ಮ ನಮ್ಮ ಒಂದು ಜೀವನಕ್ಕೆ ಏನು ಒಂದು ಶಕ್ತಿ ಬರ್ತೈತೆ ಅನ್ನೋದು ಈಗಿನ ಒಂದು ದಿನಮಾನ ಜನ್ರೇಷನಿಗೆ ಅದು ಗೊತ್ತಾಗ್ತಾ ಇಲ್ಲ. ಅದು ಆ ಜನ್ ಆ ಒಂದು ಧ್ಯಾನದ ಮುಖಾಂತರ ಏನು ನಮ್ಗೆ ಲಾಭ ಐತೆ ಅನ್ನೋದನ್ನೇ ಈಗಿನ ದಿನಮಾನದೊಳಗೆ ಅದು ಸ್ವಲ್ಪ ಸ್ಥಗಿತ ಆಗೈತೆ ಅಂತ ನನಗೆ ಅನಿಸ್ತೈತೆ.
ಹ್ಮ್. ಹ್ಮ್. ಅದು ಎಲ್ಲಿ ಇದು ಆಧುನಿಕ ಮೊಬೈಲ್ ಭರಾಟೆ, ತಾಂತ್ರಿಕ ಯುಗ,
ಈ ಒಂದು ಕೆಲವು ವೈಜ್ಞಾನಿಕವಾಗಿರ್ತಕ್ಕಂಥ ವಿಚಾರದೊಳಗೆ ನಾವೆಲ್ಲ ಪಾಶ್ಚಿಮಾತ್ಯ ವಿಚಾರಗಳನ್ನು ನಾವು ಅಳವಡಿಸಿಕೊಂಡು, ಸಂಸ್ಕೃತಿ ಅಳವಡಿಸಿಕೊಂಡು ನಾವು ಅಧೋಗತಿ ಪಥದೊಳಗೆ ನಾವು ಹೊಂಟೀವಿ.
ವಿಚಾರ, ಸಂಸ್ಕೃತಿ
ಇದನ್ನು ನಾವು ನಮ್ಮ ಒಂದು ದೇಶದ ಒಂದು ವಿಚಾರಗಳನ್ನು ನಾವು ಇವತ್ತು ವಿಶ್ವ ಧ್ಯಾನ ದಿನಾಚರಣೆ ಏನು ಮಾಡಿದಾರಲ್ಲ, ಇದನ್ನು ನಾವು ಅಳವಡಿಸ್ಕೊಳ್ಬೇಕಾಗ್ತತೆ. ಯಾಕಂದ್ರೆ ಆ ದೊಡ್ಡ ಅದು ದೊಡ್ಡ ಸಂಪತ್ತದು,
ನಮ್ಮ ನೆಲದ ಮೂಲ ಸಾಧನ ಅದು, ಹಿರಿಯರು ಕೊಟ್ಟದ್ದು.
ಸಾಧನೆ ಅದು.
ಹ್ಮ್.
ಅದು ನಮ್ಮ ನಾವು ಹಿಂದಿನ ಹಿರಿಯರು ಪರಂಪರೆಯನ್ನು ಹಾಕಿಕೊಂಡಂಥ ಇದು ಮಾರ್ಗ. ಇವತ್ತು ಋಷಿಮುನಿಗಳು ಹಾಕಿಕೊಂಡಂಥ ಮಾರ್ಗದೊಳಗೆ ನಾವು ಹೋದ್ರೆ ನಮ್ಮ ಜೀವನ, ನಮ್ಮ ಬದುಕು ಬಂಗಾರವಾಗಿರ್ತೈತೆ.
ಅಪ್ಪಾಜಿ, ಇನ್ನೊಂದು, ಈಗ ನಮ್ಮ ಋಷಿ ಮುನಿಗಳು, ನಮ್ಮ ದಾರ್ಶನಿಕರು, ಮಹಾತ್ಮರು ಧ್ಯಾನದಿಂದಲೇ ಭವಿಷ್ಯತ್ ಕಾಲವನ್ನು ಹೇಳ್ತಾ ಇದ್ರು.
ಆ ವಿಷಯಗಳನ್ನು ಹೆಚ್ಚಿಕೊಳ್ತಿದ್ರು ಅವರು.
ಹ್ಮ್.
ಈಗ ಹಿಂದಿನ ಎಲ್ಲೋ ಒಂದು ಗುಹೆಯೊಳಗೆ ತಪಸ್ಸು ಮಾಡ್ತಿದ್ರು, ಧ್ಯಾನ ಮಾಡ್ತಿದ್ರು, ಜಪ ಮಾಡ್ತಿದ್ರು, ತಪ ಮಾಡ್ತಿದ್ರು. ಅವರೆಲ್ಲ ಎದಕ್ಕೆ ಮಾಡ್ತಿದ್ರು ಅಂದ್ರೆ ತಮ್ಮ ಸಲುವಾಗಿ ಮಾಡ್ತಿದ್ದಿಲ್ಲ ಅವರು,
ಹ್ಮ್.
ಲೋಕ ಲೋಕ ಕಲ್ಯಾಣಕ್ಕಾಗಿ ಮಾಡ್ತಿದ್ರು ಅವರು.
ಕಲ್ಯಾಣ.
ನಮ್ಮ ಒಂದು ಭಕ್ತರಿಗಾಗಿ ನಾವು ಎಲ್ಲ ಪೂಜೆ ಪುನಸ್ಕಾರಗಳ ಧ್ಯಾನ ಮಾಡೋದು ನಮ್ಮ ಸಲುವಾಗಿ ಅಲ್ಲ. ನಾವೆಲ್ಲ ಪ್ರತಿನಿತ್ಯ ಧ್ಯಾನ ಮಾಡ್ತೀವಿ, ಜಪ ಮಾಡ್ತೀವಿ, ತಪ ಮಾಡ್ತೀವಿ. ಎದ್ರ ಸಲುವಾಗಿ ಅಂದ್ರೆ ಭಕ್ತರ ಸಲುವಾಗಿ. ಭಕ್ತರ ಒಂದು ಆರೋಗ್ಯ ಚೆನ್ನಾಗಿಡಪ್ಪ ನೀನು, ಈ ನಮ್ಮ ಭಾಗದೊಳಗೆ ಮಳೆ ಬೆಳೆ ಎಲ್ಲ ರೀತಿಯಿಂದ ಸಮೃದ್ಧಿಯನ್ನು ಆ ರೈತರಿಗೆ ಕರುಣಿಸುವಂತಕ್ಕಂಥ ಒಂದು ಭಾವನೆ ಇಟ್ಟುಕೊಂಡು ನಾವೇನು ಮಾಡ್ತೀವಿ, ಪ್ರತಿನಿತ್ಯ ನಾವು ಪೂಜೆ ಪುನಸ್ಕಾರಗಳನ್ನು ಮಾಡೋದ್ರ ಮೂಲಕವಾಗಿ ನಾವು ಧ್ಯಾನ, ಯಾಕಂದ್ರೆ ಶಿವನ ಸಮೀಪ ನಾವು ಹೋಗ್ಬೇಕು.
ಹ್ಮ್.
ಇವತ್ತು ಶಿವನ ಸಮೀಪ ನಾವು ಹೋಗ್ಬೇಕಂದ್ರೆ ಆತನ ಏಕಾಗ್ರ ಚಿತ್ತವಾಗಿ ಆತನ ಧ್ಯಾನ ಮಾಡ್ಬೇಕು. ಅಂದಾಗ ಆತನ ಸಮೀಪ ನಮ್ಮನ್ನು ಕರ್ಕೊಂತಾನ. ಆತ ಬಿಟ್ರು ನಾವು ಬಿಡಬಾರ್ದು.
ಹ್ಮ್.
ಈ ತಾವು ಹೇಳಿದ್ರಿ ಈ ಹಿಂದಿನ ನಮ್ಮ ಹಿರಿಯ ಶ್ರೀಗಳು ಅವರು ಒಂದು ಪ್ರದೇಶದಲ್ಲಿ ತಪಸ್ಸು.
ಹ್ಮ್ ಇಂದಿನ ನಮ್ಮ ಗುರುಗಳು ಮದ್ದಾನೇಶ್ವರ ಗುರುಗಳು ಏನು ಮಾಡಿದ್ರು, ಇಲ್ಲೇ ಒಂದು ಮಹಾಲಿಂಗೇಶ್ವರ ಒಂದು ದೇವಸ್ಥಾನ ಅಂತಂದು ಕೊಡಗಲಿಯೊಳಗೆ ಇವತ್ತಿಗೂ ಕೂಡ ಇದೆ ಅದು. ಆ ಒಂದು ಗುಹೆಯೊಳಗೆ ಒಂದು ನಮ್ಮ ಗುರುಗಳು ಧ್ಯಾನ ಮಾಡ್ತಾ ಇದ್ರು. ಹೆಂಗೆ ಧ್ಯಾನ ಮಾಡ್ತಾ ಇದ್ರು ಅಂದ್ರೆ ಬಹಳಷ್ಟು ಏಕಾಗ್ರಚಿತ್ತವಾಗಿ ಧ್ಯಾನ ಮಾಡ್ತಿದ್ರು. ಅಲ್ಲಿ ಮುಳ್ಳು ಕಲ್ಲು ಮುಳ್ಳುಗಳದಾವ, ಗುಹೆಗಳದಾವ, ಆಮೇಲೆ ಗಿಡ ಮರಗಳದಾವ. ಅಂಥ ಒಂದು ಅರಣ್ಯ ನಿರ್ಜನ ಪ್ರದೇಶದೊಳಗೆ ಅವ್ರು ಏನು ಮಾಡ್ತಿದ್ರು, ಧ್ಯಾನ ಮಾಡೋ ಕಾಲಕ್ಕೆ ಅಲ್ಲಿ ಅನೇಕ ಭಕ್ತಾದಿಗಳು ಅಲ್ಲಿ ಬಂದಾಗ, ಏನ್ರಿ ಅಪ್ಪ ಅವ್ರ ಇಲ್ಲಿ ಯಾಕೆ ನೀವು ಕುಳಿತುಕೊಂಡಿರಿ, ಆ ಇಲ್ಲೆಲ್ಲ ಕಲ್ಲು ಮುಳ್ಳದವ, ಗುಡ್ಡುಗಾಡು ಪ್ರದೇಶ ಇದು, ಇಲ್ಲೆಲ್ಲ ಪ್ರಾಣಿಗಳದಾವ, ದುಷ್ಟ ಪ್ರಾಣಿಗಳದಾವ, ಇಲ್ಲಿ ಯಾಕೆ ನೀವು ಎದಿರಿ ಅಂತ ಕೇಳಿದಾಗ ಅವರು ಒಂದು ಮಾತು ಹೇಳಿದ್ರು. ಅವರು ಆ ಮಾತು ಹೇಳ್ಬೇಕಾದ್ರೆ ಆ ಶಕ್ತಿ ಇದ್ದಲ್ಲೇ ಆ ಮಾತು ಹೇಳ್ತಾರ. ಆ ಒಂದು ಧ್ಯಾನದ ಒಂದು ಸಂಪತ್ತು ಅವ್ರು ಗಳಿಸ್ಕೊಂಡಿದ್ರು, ತಪಸ್ಸಿನ ಸಂಪತ್ತು ಗಳಿಸ್ಕೊಂಡಿದ್ರು. ಅದಕ್ಕೆ ಅವ್ರು ಏನು ಮಾಡ್ತಾರೆ, ಏ ಒಂದು ಮಾತು ಹೇಳ್ತಾರೆ, ಏನಿಲ್ಲ ನೀವೇನು ತಿಳ್ಕೊಂಡಿರಲ್ಲ, ಇದು ತಪ್ಪು ಕಲ್ಪನೆ, ಇದು ಇದು ಗುಡ್ಡ ಅಲ್ಲ, ಕಲ್ಲು ಮುಳ್ಳುಗಳ ಅಲ್ಲ, ಇವೆಲ್ಲ ಮುಂದಿನ ದಿನಮಾನದೊಳಗೆ ಏನಾಗ್ತಾವ ಅಂದ್ರೆ ಇದು ವಜ್ರದ ಒಂದು ಗುಡ್ಡ ಆಗ್ತೈತೆ ಅಂತಕ್ಕಂಥ ಮಾತನ್ನ ಇಂದಿನ ನಮ್ಮ ಗುರುಗಳು ಹೇಳಿದ್ರು. ಇವತ್ತಿನ ದಿನಮಾನದೊಳಗೆ ಅಲ್ಲಿ ಏನಾಗೈತೆ ಅಂದ್ರೆ ಗ್ರಾನೈಟ್ ಕಂಪ್ನಿಗಳು ಅಲ್ಲಿ ಹುಟ್ಟಿಕೊಂಡಾವ, ಗಣಿಗಾರಿಕೆಗಳು ನಡೆದಾವ.
ಹ್ಮ್ ಹ್ಮ್ ಗಣಿಗಾರಿಕೆ ನಡೀತಾ ಇದೆ, ವಜ್ರದ ಬೆಲೆ ಬಂದಿದೆ ಕಲ್ಲು.
ಇವತ್ತು ಅದು ವಜ್ರನ ಆಗಿದೆ, ಅದಕ್ಕಷ್ಟು ದೊಡ್ಡ ಬೆಲೆ ಬಂದಿದೆ.
ಹ್ಮ್
ಅದಕ್ಕೆ ಅವರು ಮುಂದಿನ ಒಂದು ವಿಚಾರಗಳನ್ನ ಹೇಳುವಂಥ ಶಕ್ತಿಯನ್ನು ಧ್ಯಾನದ ಮೂಲಕ ಪಡ್ಕೊಂಡಿದ್ರು ಅವರು.
ಯಾರು? ಹ್ಮ್ ಹ್ಮ್
ಅದಕ್ಕೆ ನಾವು ಇವತ್ತಿಗೂ ಕೂಡ ಆ ಪರಂಪರೆಯೊಳಗೆ ಎಲ್ಲ ಒಂದು ಸಂತರಾಗಲಿ ಶರಣರಾಗಲಿ ಧ್ಯಾನ ಮಾಡೋದ್ರ ಮೂಲಕ ತಮ್ಮ ಪೂಜೆ, ಲಿಂಗ ಪೂಜೆ ಮಾಡ್ಕೊಂತಾರ.
ಅಲ್ಲ, ಈ ಅಪ್ಪಾಜಿ ಇನ್ನೊಂದು, ಈಗ ನಾವು ಇನ್ನೊಂದು ಆ ಧ್ಯಾನದ ಮೂಲಕ ಅವ್ರು ಎಷ್ಟು ಅಪಾರ ಶಕ್ತಿಗಳನ್ನು ಪಡ್ಕೊಂಡಿದ್ರು ಅಂತ ಹೇಳಿದ್ರೆ, ಈಗೆಲ್ಲ ಆ, ವಿಜ್ಞಾನ ಮುಂದುವರೆದಿದೆ.
ಹ್ಮ್
ಆ ಆ ಇದು ಚಂದ್ರಲೋಕಕ್ಕೆ ಹೋಗ್ತಾರೆ, ಇನ್ನೊಂದು ಆ, ಮಂಗಳ ಗ್ರಹಕ್ಕೆ ಹೋಗ್ತಾರೆ.
ಮೊದಲಿಗೆ ಉದಕದೊಳಗೆ ಬಚ್ಚಿಟ್ಟ ಬಯಕೆ ಅಂತೆ ಅಂತಂದು ಬಸವಣ್ಣವ್ರನ್ನ ಕಂಡಿಡ್ದಾರ.
ಹ್ಮ್
ಉದಕದೊಳಗೆ ಬೆಂಕಿ ಐತಿ ಅಂತಂದು ಆಗಿನ ಶರಣರ ಕಂಡಿಡ್ದಾರ. ಅವ್ರು ಕಂಡು ಹಿಡಿದಿದ್ದು ಇವ್ರು ಅದನ್ನ ಹೊರಗೆ ತಂದಾರ ವೈ ವಿಜ್ಞಾನಿಗಳು. ಇವತ್ತು ನಾವು ಹಿಂದಕ್ಕೆ ಏನು ಮಾಡ್ತಿದ್ವಿ, ಎಲ್ಲೇ ಒಂದು ಗಾಯ ಆತಪ್ಪ ಅಂದ್ರೆ ಬೇ ಒಂದು ಬೇವಿನ ಶೆಕೆಯನ್ನು ನಾವು ತೇದು ನಮ್ಮ ತಾಯಿಯವರು ಹಚ್ತಿದ್ರು ಆಗಿನ ದಿನಮಾನದೊಳಗೆ. ಅದು ಅಷ್ಟಕ್ಕೆ ಆರಾಮಾಗ್ತಿತ್ತು, ಅದು ಆ ಗಾಯ ಮಾಯ್ತಿತ್ತು. ಆದರೆ ಈಗಿನ ದಿನಮಾನ ಈ ವೈಜ್ಞಾನಿಕ ಯುಗದೊಳಗೆ ಅದೆಲ್ಲ ಮೂಢನಂಬಿಕೆ ಅಂತಕ್ಕಂಥ ಮನೋಭಾವನೆ ಬಂದ್ಬಿಟ್ಟೈತಿ ಈಗ.
ಹ್ಮ್
ಆದ್ರೆ ಅದರಲ್ಲಿ ಏನು ಶಕ್ತಿ ಐತಿ ಅನ್ನೋದು ನಮ್ಗೆ ಗೊತ್ತಿದ್ದರೆ ಗೊತ್ತಿರ್ತೈತಿ. ಅದು ಸುಮ್ಮನೆ ಆಗ ವೈಜ್ಞಾನಿಕವಾಗಿ ನಾವು ಬಂದದ್ದು ಎಲ್ಲದೂ ವೈಜ್ಞಾನಿಕವಾಗಿ ನಾವು ಬಳಕೆ ಮಾಡಬಾರ್ದು. ಮಾಡೋದು ಮಾಡ್ಬೇಕು, ಮಾಡ್ಲಾರ್ದು ಕೈ ಬಿಡ್ಬೇಕು ಅದನ್ನೇ.
ಹ್ಮ್
ಈ ಮೊಬೈಲ್ನೊಳಗೆ ಸಾಕಷ್ಟು ಅದಾವ, ಒಳ್ಳೇದು ಅದಾವ, ಕೆಟ್ಟದ್ದು ಅದಾವ. ಅದನ್ನ ಏನು ನಾವು ಬಳಕೆ ಮಾಡ್ಬೇಕು ಅದನ್ನು ಅಷ್ಟೇ ಮಾಡ್ಬೇಕು ಅದನ್ನು.
ಹ್ಮ್
ಅದಕ್ಕೆ ನಾವು ನಮ್ಮ ನಮ್ಮ ಈ ದೇಹ ಸುಂದರವಾಗಿರ್ಬೇಕಂದ್ರ ಈ ದೇಹದ ಸಂಪತ್ತು ಏನದು ಧ್ಯಾನ.
ಧ್ಯಾನ. ಹ್ಮ್
ಶಿವಧ್ಯಾನ ಶಿವಧ್ಯಾನ ಶಿವ ಗುರುಧ್ಯಾನ ಇಲ್ಲದ ಮನುಜದ ಸಗಣಕ್ಕೆ ಸಹಸ್ರ ಉಳ್ಳ ಒಟ್ಟ ದೇವ ಅಂತ ಹೇಳ್ಯಾರ.
ಈ ಧ್ಯಾನ ಅಂತ ನೋಡ್ನಪ್ಪ ಅದು ಬ್ರಹ್ಮಾಂಡನೇ ತೆರೆದಿಟ್ಟೈತೆ ಅದು.
ಹಾ
ಅದರಲ್ಲಿ ಬಹಳ ವಿಧದ ಪ್ರಕಾರಗಳದಾವ.
ಹ್ಮ್ ಹ್ಮ್
ಯೋಗ ಜ್ಞಾನ ಇದೆ, ಆ ಪೂಜಾ ಧ್ಯಾನ ಇದ್ರೊಳಗಿದೆ, ಸಾಕಷ್ಟು ಧ್ಯಾನ ಇದೆ.
ಹ್ಮ್
ಜೊತೆಗೆ ಈ ಜಡತ್ವ ದೇಹ ಆ ರೋಗ ಮುಕ್ತವಾಗಿ ಆ, ಚೈತನ್ಯದಿಂದ ಕೂಡಬೇಕನ್ನೋದನ್ನು ಅದು ಧ್ಯಾನ.
ಹ್ಮ್ ಅದು ಧ್ಯಾನನೂ ಬಹಳ ಮುಖ್ಯ.
ಹ್ಮ್
ಇವತ್ತು ಏನಪ್ಪಾ ಅಂತಂದ್ರೆ ನಮ್ಮ ಮನಸ್ಸಿಗೆ ಆನಂದ, ನೆಮ್ಮದಿ, ಶಾಂತಿ ಇವತ್ತು ಎಲ್ಲಿ ಸಿಗ್ತೈತೆ ಅಂದ್ರೆ ಮನೆಯೊಳಗೆ ಸಿಗಂಗಿಲ್ಲ, ಎಲ್ಲಿ ಹುಡುಕಿದ್ರು ಸಿಗಂಗಿಲ್ಲ. ಇದೇನಪ್ಪ ಅಂದ್ರೆ ಧ್ಯಾನ ಮಂದಿರದೊಳಗೆ ನಾವು ಹುಡುಕಿದ್ರೆ ಸಿಗ ಸಿಗ್ತೈತೆ. ಅದಕ್ಕೆ ನಾವೇನು ಮಾಡ್ತೀವಿ, ಕೆಲವು ಕಡೆ ಧ್ಯಾನ ಮಂದಿರ ಅಂತನ ಮಾಡಿರ.
ಹ್ಮ್
ಆ ಧ್ಯಾನ ಮಂದಿರ ಎದಕ್ಕೆ ಮಾಡ್ಯಾರ ಅಂದ್ರೆ ನಮ್ಮ ಸಲುವಾಗಿನೇ ಅವ್ರು ಮಾಡ್ಯಾರ ಹೊರತಾಗಿ ಇನ್ನೊಂದು ಯಾರ ಸಲುವಾಗಿ ಮಾಡಿಲ್ಲ. ಅದಕ್ಕೆ ನಾವು ಗುಡಿ ಗುಂಡಾರಗಳಿಗೆ ಹೋಗಬೇಕಾದ್ರೆ, ಮಠ ಮಾನ್ಯಗಳಿಗೆ ಹೋಗ್ಬೇಕಾದ್ರೆ, ಇವತ್ತು ನಾವು ಒಂದು ಒಳ್ಳೆಯ ದೇವಸ್ಥಾನ ಇವತ್ತು ನೋಡ್ಬೇಕಾದ್ರೆ ಅಲ್ಲೇನಪ್ಪ ಅಂದ್ರೆ ಮನಸ್ಸಿಗೆ ಶಾಂತಿ ಸಮಾಧಾನ ಅಲ್ಲಿ, ಯಾಕಂದ್ರೆ ಆ ಶಕ್ತಿ ಅಲ್ಲಿರ್ತೈತೆ. ಅದಕ್ಕೆ ನಾವು ಅಲ್ಲಿ ಹೋಗಿ ಐದು ನಿಮಿಷ ಕುಂತು ಒಂದು ಧ್ಯಾನ ಮಾಡಿದ್ರ ಅಂದ್ರೆ ನಮ್ಮಲ್ಲಿರ್ತಕ್ಕಂಥ ಏನೇ ಒಂದು ತೊಂದರೆಗಳಿದ್ರು, ಕಷ್ಟಗಳಿದ್ರು, ನಮ್ಮ ಮನಸ್ಸಿಗೆ ಶಾಂತಿ ಇಲ್ಲ ಅಂದ್ರೆ ನಾವು ಧ್ಯಾನ ಮಾಡೋದ್ರ ಮೂಲಕ ಅದನ್ನು ಪರಿಹಾರ ಮಾಡಿಕೋಬೇಕು ಹೊರತಾಗಿ ಇನ್ನೊಂದು ಎದರಿಂದನೂ ಸಾಧ್ಯ ಇಲ್ಲ. ಅದಕ್ಕೆ ಶಾಂತಿ ಸಮಾಧಾನ ಅಂತ ಹೇಳ್ತಾರೆ ಹಿರಿಯರು, ನಮ್ಮ ಹಿರಿಯರು. ಅದನ್ನು ನಾವು ಬಳಸಿಕೊಂಡು ಹೋಗ್ಬೇಕಂತಕ್ಕಂಥದ್ದು ನಮ್ಮ ವಿಚಾರ.
ಅಪ್ಪಾಜಿ, ಧ್ಯಾನದ ಶಕ್ತಿ ಕುರಿತು ಆ ಕೆಲವು ಉದಾಹರಣೆಗಳ ಮೂಲಕ ತಿಳಿಸಿಕೊಟ್ರಿ. ಜೊತೆಗೆ ಈಗಿನ ಯುವಕರಲ್ಲಿ ಹಿರಿಯರು ಸಂಸ್ಕಾರ ಕಲಿಸ್ಬೇಕು ಅನ್ನೋದ್ ಕುರಿತು ತಿಳಿಸಿಕೊಟ್ರಿ.
ಹ್ಮ್
ಆ, ಧ್ಯಾನ ಮಾಡೋದ್ರಿಂದ ಏಕಾಗ್ರತೆ ಆ, ಹುಟ್ಟುತೈತೆ, ಜೊತೆಗೆ ಅಂತರಾತ್ಮ ಸೂಕ್ತ ಅದು ಜಾಗೃತಿಗೊಳ್ತೈತೆ, ಆ ಚೈತನ್ಯ ಹೊಂತೈತೆ ಅನ್ನೋದ್ ಕುರಿತು ಸವಿವರವಾಗಿ ತಿಳಿಸಿಕೊಟ್ರಿ ನಮ್ಮ ವಾಹಿನಿ ಮೂಲಕ. ತಮಗೆ ನಮನಗಳು.
ಒಳ್ಳೇದಾಗಲಿ.